ಹೋರಾಟಕ್ಕೆ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ರೈತ ವಿರೋಧಿ ಸರ್ಕಾರಗಳಿಗೆ, ರೈತ ವಿರೋಧಿ ಆಡಳಿತಕ್ಕೆ.
ಇದೇ ರೈತ ಸಂಘಟನೆ ನಾಗ್ಪುರ ಒಳಗೆ ಹೋರಾಟ ಮಾಡಿತ್ತು. ರೈತರ ಸಂಘಟನೆಯಿಂದ ಏನು ಆಗ್ತಾ ಇಲ್ಲ ಅಂತ ಕೇಸಿ ಅನೇಕ ಜನ ಇವತ್ತು ಭಾವನೆ ಹಾಕೊಂಡಾರ, ಹಾಕೋತಾ ಇದಾರ. ಅದರದಿಂದ ರೈತ ಸಂಘಟನೆದಿಂದೇ ಇವತ್ತು ಎಲ್ಲರೂ ಅನ್ನ ತಿಂತ ಇದಾರ ಅಂತ ಕೇಸಿ ನಂದು ವೈಯಕ್ತಿಕ ವಿಚಾರ. ಪಕ್ಷದವ್ರು ಮಾಡ್ತಾರ, ಟೈರ್ ಹಾಕ್ತಾರ, ಹೋರಾಟ ಮಾಡ್ತಾರ. ಅಲ್ಲಿ ಎಲ್ಲಿ ಬಿರುಸು ಹೋರಾಟ ಮಾಡ್ತಾರ, ಅಲ್ಲಿ ಹೋಗಿ ಕೇಸಿ ನಾಲ್ಕು ಜನ ಪಕ್ಷದವ್ರು ಇರ್ತಾರ, ರಾಜಕೀಯದವ್ರು ಇರ್ತಾರೆ. ಯಾಕಂದ್ರೆ ಜಲ್ದಿ ಎಬ್ಬಿಸ್ಬೇಕು ಅವ್ರು. ಈ ಬಾರಿ ಹಿಂಗಾಗಂಗಿಲ್ಲ. ಈ ಬಾರಿ ಅನೇಕ ರಾಜ್ಯಾಧ್ಯಕ್ಷಗಳು ಒಕ್ಕೂಟದಿಂದ ನಾವು ಏನ್ ಮಾಡ್ತಾ ಇದೀವಪ್ಪ ಅಂದ್ರೆ, ನಮ್ಮ ಬೇಡಿಕೆ ಮೊದಲನೇದಾಗಿ ಈ ಅಧಿವೇಶನ ಒಳಗೆ ಸರ್ಕಾರ ಘೋಷಣೆ ಮಾಡಬೇಕು, ರೈತರ ಸಂಪೂರ್ಣ ಸಾಲ ಮನ್ನಾ ಮಾಡ್ತೀವಿ. ಫ್ಯಾಕ್ಟ್ರಿ ಏನಾರ ಲಾಸ್ ಒಳಗಾದ್ರೆ ತಕ್ಷಣ ಸಾಲ ಮನ್ನಾ ಮಾಡ್ಬಿಡ್ತಾರ. ಅಡಾನಿ ಅಂಬಾನಿ ಸಾಲ ಮನ್ನಾ ಆಗ್ಬಿಡ್ತಾವ. ಎಲ್ಲಿ ಯಾವ ಅಂಗಡಿ ಹಾಕೊಂಡು ದೊಡ್ಡ ಬಿಸ್ನೆಸ್ ಮ್ಯಾನ್ ಇಲ್ರಿ ಇದ್ರೆ ಆ ಮಾರವಾಡಿ ಸಾಲ ಮನ್ನಾ ಆಗ್ಬಿಡ್ತಾವ. ಇಲ್ಲಿ ರೈತರು ನೋಡ, ರೈತರ ಕುಲದವ್ರು ಬಂದ್ ಗೇಸಿ ರೈತರ ಅನ್ನ ಹಾಕುದು, ಅವ್ರಿಗೆ ಸಾಲ ಮನ್ನಾ ಮಾಡ್ತಾ ಇಲ್ಲ. ಯಾಕೆ ಸರ್ಕಾರ ಸಾಲ ಮನ್ನಾ ಮಾಡ್ತಾ ಇಲ್ಲ ಅಂದ್ರೆ, ಸರ್ಕಾರ ಏನಾಗೈತೆ ಅಂದ್ರೆ, ಬ್ರಿಟಿಷ್ ದಾವ ಇತ್ತಲ್ಲ ಮಾಲಕ ಅವನು, ಆ ಮಾಲಕ ಏನ್ ಮಾಡ್ಯಾನ ಅತ್ಗೇಸಿ ಈ ರೀತಿ ಬರದ ತಕ್ಷಣ ಈ ಸರ್ಕಾರ ಎಚ್ಚರಿಕೆ ಆಗಿ ನಾಚಿಕೆ ಆಗ್ಬೇಕು ಅವ್ರಿಗೆ. ಎಲ್ಲ ಸರ್ಕಾರ, ಅವ ಬಿಜೆಪಿ ಇರ್ಲಿ, ಕಾಂಗ್ರೆಸ್ ಇರ್ಲಿ, ಕೇಂದ್ರ ಸರ್ಕಾರ ಇರ್ಲಿ, ರಾಜ್ಯ ಸರ್ಕಾರ ಇರ್ಲಿ, ಇವ್ರು ಹೋಗುದು ರಾಜ್ಯಕ್ಕೆ, ರಾಜ್ಯಕ್ಕೆ ಹಾಕು, ಕೇಂದ್ರಕ್ಕೆ ಹಾಕುದು, ಕೇಂದ್ರದವ್ರು ರಾಜ್ಯಕ್ಕೆ ಹಾಕುದು. ನೋಡ್ರಿ, ನಮ್ಮಲ್ಲಿ ಅವ್ರು ಸರ್ಕಾರ ಪಾಲ ಹಣ ಬರುದು ಕೋರ್ಟಿಗೆ ಹಾಕಿ ಟ್ಯಾಕ್ಸ್, ನಿಮ್ ಟ್ಯಾಕ್ಸ್ ಇಲ್ಲಿ ಕರ್ನಾಟಕ ಟ್ಯಾಕ್ಸ್ ಅಂತ ಕೇಸಿ ಇದೇ ಕಾಂಗ್ರೆಸ್ ಸರ್ಕಾರ ಕೋರ್ಟಿಗೆ ಹೋಗ್ತಾರ, ಟ್ಯಾಕ್ಸ್ ಇದು ನಮ್ ಟ್ಯಾಕ್ಸ್ ಹಣ ಕೊಡ್ರಿ ಅಂತ ಕೇಸಿ. ಅದೇ ರೀತಿ ನೀವು ಕೇಂದ್ರ ಸರ್ಕಾರ ಮೇಲೆ ಕೇಸ್ ಹಾಕ್ರಿ, ನಾವು ರೈತರ ಪರವಾಗಿಲ್ಲ, ನಾವು ಇರ್ತೀವಿ ನಿಮ್ಮ ಮೇಲೆ. ಇದಕ್ಕೆ ಕೇಂದ್ರಕ್ಕೆ ಹಾಕ್ರಿ ಕೇಸ್, ನಾವು ಬಿ ಕೇಸ್ ಹಾಕ್ತಿವಿ, ನೀವು ಬಿ ಕೇಸ್ ಹಾಕಿ ನಿಮ್ ಜೋಡಿ ಇರ್ತೀವಿ. ಅದು ಇಲ್ಲಪ್ಪ, ಇದು ನಮ್ಮ ರೈತರು ಇದಾರ, ನಮ್ಮ ಕರ್ನಾಟಕ ಒಳಗ ನಮ್ಮ ಇಡೀ ನಮ್ಮ ಇಡೀ ಕರ್ನಾಟಕದ ಒಬ್ಬ ರೈತರದ ಒಂದು ರೂಪಾಯಿ ಸಾಲ ಇರಬಾರ್ದು, ಮನ್ನಾ ಮಾಡ್ರಿ ಕೇಸ್ ಕೇಳಬೇಕ, ಕೇಳಂಗಿಲ್ಲ. ಯಾಕೆ ಕೇಳ್ತಾ ಇದೀವಿ ಹೇಳ್ತೀನಿ ಕೇಳ್ರಿ. ಸರ್ಕಾರ ಸಾಲ ಮನ್ನಾ ಮಾಡೋದು ನಮ್ಗೆ ಜರೂರತ್ ಇದ್ದಿದ್ದಿಲ್ಲ. ಇವತ್ತು ಒಂದು ಡಿ ಎ ಪಿ ಒಂದು ಕ್ವಿಂಟಲ್ ತಗೋಬೇಕಂದ್ರೆ ಹದಿನಾಲ್ಕು ನೂರು ರೂಪಾಯಿ ಐವತ್ತು ಪರ್ ಕೆಜಿ ಐತಿ. ಐವತ್ತು ಕೆಜಿ ಬ್ಯಾಗ್ ಮೂರ್ ಸಾವಿರ ರೂಪಾಯಿ ಇವತ್ತು ನಿಮ್ಗೆ ಏನೈತಿ ಡಿ ಎ ಪಿ ಒಂದು ಚೀಲ ರೇಟ್ ಐತಿ ಇದು. ಇನ್ನ ಆಳುಗಳ ಪಗಾರ ಹಚ್ಚಿಲ್ಲ ನಾವು, ಆಳುಗಳ ಪಗಾರ ಇಲ್ಲ, ನೀರು ಉಣಿಸಿದಿಲ್ಲ, ಅವ ಮೆಕ್ಕೆಜೋಳ ಕೊಯ್ದಿದ್ದಿಲ್ಲ, ಏನೂ ಇಲ್ಲ. ಅಂದ್ರೆ ನಮ್ಮ ಏನ್ ಒಂದ್ ಕ್ವಿಂಟಲ್ ಎಷ್ಟು ಕೊಡ್ತಾ ಇದ್ದಾರ? ಹದಿನಾಲ್ಕು ನೂರು ರೂಪಾಯಿ. ಅವ ಮತ್ತ ಸರ್ಕಾರ ಜೋಡಿ ಶಾಮೀಲಾಗಿ ಅವಂದೇ ಸರ್ಕಾರ ಯಾರ್ಯಾರ ರಾಜಕೀಯ ವ್ಯಕ್ತಿಗಳು ದೊಡ್ಡ ದೊಡ್ಡ ಪುಡಾರಿಗಳು ಇರ್ತಾವ, ಅವ್ರದೇ ಇದು ಏಜೆನ್ಸಿ ಬಂದು ಇರ್ತಾವ. ಆ ಏಜೆನ್ಸಿಗೊಳಗ್ ನಾವು ಹೋಗಿ ಕೊಟ್ಟಿಸಿ ಈ ರೀತಿ ಎಲ್ಲ ರೈತರಿಗೆ ಮೋಸ ಮಾಡಿ ಮಾಡಿ ಮೋಸ ಮಾಡಿ ದುಡ್ಡು ಕೇಳ್ತಾ ಇದ್ವು. ಅದು ನಮ್ ದೇವರ ದುಡ್ಡ. ಎಲ್ಲಿ ತನಕ ರೈತರ ಸಾಲ ಮನ್ನಾ ಆಗಂಗಿಲ್ಲ, ಅಲ್ಲಿ ತನಕ ನಿಮ್ಮ ಅಧಿವೇಶನ ನಾವು ನಡೆಸಲಾಕ್ ಬಿಡಂಗಿಲ್ಲ, ಬಿಡಿಸ ಹೊಟ್ಟೆ ಬಿಡಂಗಿಲ್ಲ. ಮೇನ್ ರೋಡ್ ಬಂದ್ ಮಾಡಿ ನಾವು ಪ್ರತಿಭಟನೆ ಮಾಡುವುದು ನಾಳೆ ಬರಬಾರ್ದು. ನೀವು ಅಧಿವೇಶನ ಒಳಗ ಹತ್ತು ತಾರೀಕು ಎಂಟು ತಾರೀಕು ನೀವು ಅಧಿವೇಶನ ಚಾಲು ಮಾಡ್ತೀರಿ. ಅಧಿವೇಶನ ರೈತರ ಪರವಾಗಿ ಏನೇನು ಘೋಷಣೆ ಮಾಡ್ತೀರಿ, ಮೊದಲನೇದಾಗಿ ನೀವು ಘೋಷಣೆ ಮಾಡ್ರಿ. ಒಕ್ಕೂಟ ರಾಜ್ಯಾಧ್ಯಕ್ಷಗಳು ನಮ್ಮ ಗಣೇಶನವರು ಅವ್ರು ಹೋಗಿ ಕೇಸಿ ಮನೆ ಡಿ ಸಿ ಅವ್ರ ಜೋಡಿ ಮಾತಾಡಿ ಎಲ್ಲಾ ಹ್ಯಾಂಗ ನಾವು ಸರ್ಕಾರಕ್ಕೆ ನಮ್ಮ ಎಲ್ಲಾ ರೈತ ಸಂಘಟನೆದವರು ನಮ್ಮ ಟೀಮ್ ಏನೈತಿ, ಒಕ್ಕೂಟದವ್ರು ಎಲ್ಲಾರು ಯಾರ್ಯಾರಿಗೆ ಯಾವ ಯಾವ ಜಿಲ್ಲೆದಿಂದ ಏನೇನ್ ಪ್ರಾಬ್ಲಮ್ ಐತಿ ನೋಡ್ರಿ. ಪ್ರತಿಯೊಂದು ಜಿಲ್ಲೆದ ಬೇರೆ ಬೇರೆ ಐತಿ. ನನ್ನ ಜಿಲ್ಲಾ ದ್ರಾಕ್ಷಿ ಬೆಳೆದಾಗ ನಾವು ದೊಡ್ಡ ಬಳ ದ್ರಾಕ್ಷಿ ನಮ್ಮಲ್ಲಿ, ಯಾಕಂದ್ರೆ ನಮ್ಮ ಎಲ್ಲಾ ಬೆಳೆ ಐತಿ ನಮ್ಮ ಬಿಜಾಪುರ ಸೈಡ್, ಆದ್ರೆ ನಾವು ದ್ರಾಕ್ಷಿ ಜಾಸ್ತಿ. ಇಲ್ಲಿ ಕಬ್ಬ ಐತಿ, ಶುಂಠಿ ಐತಿ, ಆ, ಎಲ್ಲಾ ಅನೇಕ ರೀತಿ ಬೆಳೆಗಳು ಇರ್ತಾವ. ಅದರ ಸಂಬಂಧ ಸರ್ಕಾರ ಕೂಡಲೇ ರೈತರ ಸಂಪೂರ್ಣ ಸಾಲ ಮನ್ನಾ ಮಾಡ್ಬೇಕಂತ ನಮ್ ದೊಡ್ಡ ಬೇಡಿಕೆ ಇದು. ಎರಡನೇ ಬೇಡಿಕೆ ಏನಪ್ಪಾ, ಇದು ಏನು ಕೆಮಿಕಲ್ ಔಷಧ ಫ್ಯಾಕ್ಟರಿಗಳನ್ನು ಡೂಪ್ಲಿಕೇಟ್ ಏನು ಹಾಕ್ಲಾಕ ಏನು ಪರ್ಮಿಷನ್ ಕೊಡ್ತಾ ಇದ್ರಲ್ಲ, ಅದರಿಂದ ರೈತರು ಆತ್ಮಹತ್ಯೆ ಮಾಡ್ಕೊತಾ ಇದ್ರಲ್ಲ, ಆ ಫ್ಯಾಕ್ಟ್ರಿಗಳ ಮೇಲೆ ಕೂಡಲೇ ಕೇಸ್ ಹಾಕಿ ಆ ಫ್ಯಾಕ್ಟ್ರಿಗಳು ಮುಚ್ಚಬೇಕು. ಮುಚ್ಚಿಗೆಸಿ ಆ ನ- ನಮ್ಮ ರೈತರೇನೇನು ಆತ್ಮಹತ್ಯೆ ಮಾಡ್ಕೊಂಡ ಒಂದು ಹದಿನೈದು ತಿಂಗಳ ಒಳಗೆ ಐದೈದು ಸಾವಿರ ರೈತರ ಆತ್ಮಹತ್ಯೆ ಆಗ್ತದೆ. ಪ್ರತಿಯೊಬ್ಬ ರೈತರಿಗೆ ಇಪ್ಪತ್ತೈದು ಲಕ್ಷ ರೂಪಾಯಿ ಪರಿಹಾರ ಕೊಡಬೇಕು. ಅರವತ್ತು ವರ್ಷ ಮೇಲ್ಪಟ್ಟಿದ ರೈತರಿಗೆ ಹೆಂಗ್ ಪೆನ್ಷನ್, ಈಗ ನೀವು ಸರ್ಕಾರದವ್ರಿಗೆ ಪೆನ್ಷನ್ ತಗೋತಾ ಇದ್ದಿಲ್ಲ ನೌಕರದಾರ ಎಲ್ಲರೂ, ನಾವು ಅನ್ನ ಹಾಕಿದ ಮೇಲೆ ನೀವೆಲ್ಲರೂ ಪೆನ್ಷನ್ ತಗೊಳಕಿಲ್ಲ ರೆಡಿ ಇರ್ತೀವಿ. ನಾನು ಸುಧಾ ಆ ಅರವತ್ತು ವರ್ಷ ರೈತರಿಗೆ ಮಿನಿಮಮ್ ಏನು ಇಲ್ಲ ಅಂದ್ರೆ ಆರರಿಂದ ಏಳು ಸಾವಿರ ರೂಪಾಯಿ ಅವನಿಗೆ ಪೆನ್ಷನ್ ಹತ್ತಿ ಹಾಕ್ಬೇಕಂತ ನಮ್ಮೆಲ್ಲ ನಂದು ಒಬ್ಬನೇ ನಿರ್ಧಾರ ಇಲ್ಲ, ಅಷ್ಟು ಜನ ನಿರ್ಧಾರ. ನಮ್ಮ ರೈತ ಸಂಘಟನೆ ಎಷ್ಟು ರಾಜ್ಯಾಧ್ಯಕ್ಷ ಒಕ್ಕೂಟ ರಾಜ್ಯಾಧ್ಯಕ್ಷ ಇದ್ದಾರೆ, ಅಷ್ಟು ಜನ ನಿರ್ಧಾರ, ಪ್ರತಿಯೊಬ್ಬ ರೈತರ ನಿರ್ಧಾರ, ರಾಜ್ಯಾಧ್ಯಕ್ಷ ಏನಿಲ್ಲ ಪ್ರತಿಯೊಬ್ಬ ರೈತರ ನಿರ್ಧಾರ ಮಾಡ್ಕೊಂಡು ನಾವು ಇದು ಮಾಡ್ತಾ ಇದ್ದೀವಿ. ನನ್ನ ಹೆಸರು ಜೈ ಜವಾನ್ ಜೈ ಕಿಸಾನ್ ಸಂಘಟನೆ ರಾಜ್ಯಾಧ್ಯಕ್ಷ ಮೋತಿರಾಮ್ ಚೌಹಾಣ್.
ಜೈ ಜವಾನ್.
ಜೈ ಜವಾನ್ ಜೈ ಕಿಸಾನ್ ಭಾರತೀಯ ಸಂಘಟನೆ ಮೋತಿರಾಮ್ ಚೌಹಾಣ್ ರಾಜ್ಯಾಧ್ಯಕ್ಷ.
ಚೌಹಾಣ್, ಜೈ ಚೌಹಾಣ್. ಇನ್ನೊಂದು ಇನ್ನೊಂದು ನಿಮಿಷ, ಒಂದು ನಿಮಿಷ.